ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಏನಕ್ಕೆ ಬಾ ಸಾಕು, ಊರಿಗೆ ಹೋಗೋಣ ಬಾ, ಲೇಟ್ ಆಯ್ತು. ಏನು ಮಾಡ್ತೈತಮ್ಮ?
ಹೇಳ್ಬೋದು ನಿತ್ಯಾಗ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮಾಡ್ತಾ ಇದ್ದೀನಿ. ನಿನ್ನೆ ಅಮ್ಮನ ಮನೆಗೆ ಹೋಗಿ ಮದುವೆ ಮುಗಿಸ್ಕೊಂಡು ಬಂದ್ವಿ. Hi friends, good morning. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಏಳು ಗಂಟೆಗೆ ಇದು ವಿಡಿಯೋ ಶೂಟ್ ಮಾಡಿದ್ದು, ಇನ್ನೂ ಸ್ವಲ್ಪ ಬೇಗ ಮಾಡಬೇಕಿತ್ತು. ಸಿಕ್ಕಾಪಟ್ಟೆ ಕವಳ ಬಿದ್ದಿತ್ತು. ಎಷ್ಟಿತ್ತು ಅಂತಂದರೆ ಮುಂದೆ ಯಾರು ಬರ್ತಾ ಇದ್ದಾರೆ ಅಂತಲೇ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಕವಳ ಇತ್ತು. ನಾನು ವಿಡಿಯೋ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು. ಇದರಲ್ಲಿ ಓಡಾಡಿದರೆ ಗ್ಯಾರಂಟಿ ಶೀತ, ಕೆಮ್ಮು, ಜ್ವರ ಎಲ್ಲದೂ ಕೂಡ ಬರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಇದ್ದಾಗ ಒಂದು ತಿಂಗಳಿಗೆ ಒಂದು ಏಳರಿಂದ ಎಂಟು ದಿನ ಆದ್ರೂ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಕುಡಿಯೋದಕ್ಕೆ ಟ್ರೈ ಮಾಡ್ತೀನಿ. ಈ ಥರ ತುರಿದ್ಬಿಟ್ಟು ಮಾಡ್ತೀನಿ, ಅದು ಅವಾಗ ಜಾಸ್ತಿ ಒಗ್ರು ಅಂತ ಅನಿಸೋದಿಲ್ಲ. ಜ್ಯೂಸ್ ಕುಡಿದು ಪೂರಿ ಮಾಡೋಣ ಅಂತ ಅಂದ್ಕೊಂಡು ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಒಂದು ಬೌಲು ಗೋಧಿ ಹಿಟ್ಟು, ಒಂದು ಬೌಲು ಮೈದಾ, ಸ್ವಲ್ಪ ಚಿರೋಟಿ ರವೆ, ಉಪ್ಪು, ಎಣ್ಣೆ, ನೀರು ಇಷ್ಟನ್ನು ಹಾಕಿ ಕಲಸಿ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಸಾಗು ಮತ್ತು ಚಟ್ನಿಯನ್ನು ಮಾಡ್ತೀನಿ. ಆಲೂಗೆಡ್ಡೆ ಸಾಗು ಮಾಡ್ತಾಯಿದ್ದೀನಿ. ಇದಕ್ಕೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗೆ ಫೇವ್ರೇಟ್ ತಿಂಡಿ ಅಂತಲೇ ಹೇಳ್ಬೋದು. ಯಾವಾಗ ಬೇಕಾದ್ರೂ ಪೂರಿ ತಿಂತೀರ ಅಂದರೆ ಹ್ಞೂ ಅಂತಾರೆ. ಏನು ತಿಂಡಿ ಮಾಡ್ಕೊಡೋಣ ಅಂತ ಯಾವಾಗ ಕೇಳಿದ್ರು ಫಸ್ಟು ಬರೋದೇ ಪೂರಿ ಮಾಡು ಅಂತ. ತುಂಬ ದಿನ ಆಗಿತ್ತು ಪೂರಿ ಮಾಡಿ, ಹಾಗಾಗಿ ಇವತ್ತು ಪೂರಿ ಮಾಡ್ತಾಯಿದ್ದೀನಿ. ಈ ಥರ ಸಾಗು ಮಾಡಿದರೆ ಕ್ವಿಕ್ಕಾಗಿ ಆಗುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಹಾಗೆ ಇದು ಪೂರಿಗೆ ಮತ್ತು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ಈ ರೀತಿ ಮಾಡ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಬೆಳಗ್ಗಿನ ತಿಂಡಿ ಪೂರಿ, ಚಟ್ನಿ, ಸಾಗು. ಇವತ್ತು ಮದುವೆಗೆ ಹೋಗ್ತಾ ಇದ್ದೀವಿ. ಬೇಗ ಬೇಗ ಕೆಲಸ ಮುಗಿಸಿ ಹೋಗ್ಬೇಕಂತಿತ್ತು. ಯಾಕೋ ಗೊತ್ತಿಲ್ಲ ಇವತ್ತು ಹೋಗಿ ಟೈಮೇ ಸರಿ ಇಲ್ಲ ಅಂತ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ವೆಯ್ಟ್ ಮಾಡಿದ್ದೀವಿ ಬಸ್ಸಿಗೆ. ನಮ್ಮ ಹಸ್ಬೆಂಡ್ ಬರ್ತಾ ಇಲ್ಲ, ನಾವೇ ಮೂರು ಜನ ಹೋಗ್ತಾ ಇರೋದು. ಈ ಕಡೆಯಿಂದನೂ ವೆಯ್ಟ್ ಮಾಡಿದ್ವಿ, ಆ ಕಡೆಯಿಂದನೂ ವೆಯ್ಟ್ ಮಾಡಿದ್ವಿ. ತೋರಿಸ್ತೀನಿ ಆಮೇಲೆ ಜನ ಎಷ್ಟಿದ್ರು ಅಂತ. ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೆ. ಇವಾಗ ಸಾಗು ಮಾಡಿದೆ. ಒಂದು ಎರಡು ನಿಮಿಷ ಇದು ಕುದ್ರೆ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟ್ ಆಗುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಕುದಿಯೋ ಅಷ್ಟರಲ್ಲಿ ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಕರೆಂಟ್ ಏನಾದರೂ ಹೋದರೆ ಕಷ್ಟ ಅಂತ ಫಸ್ಟು ಚಟ್ನಿ ಎಲ್ಲ ರುಬ್ಬಿಟ್ಕೊಂಡೆ. ರೆಡಿ ಆಯಿತು. ಕಡಲೆ ಬೀಜ ಚಟ್ನಿ ಮಾಡಿದ್ದೀನಿ. ಪಾತ್ರೆ ಅದೆಲ್ಲ ಇತ್ತು, ಪಾತ್ರೆನೆಲ್ಲ ತೊಳೆದಿಟ್ಕೊಂಡೆ. ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಆಗ್ತಾಯಿದ್ವಿ. ಫಸ್ಟು ಪೂರಿ ಎಲ್ಲ ಒಂದು ಸಲ ಒಸ್ತಿಟ್ಕೊಂಡೆ, ಬೇಯಿಸೋದಕ್ಕೆ ಈಸಿ ಆಗುತ್ತೆ ಅಂತ. ನನಗೆ ಬರೀ ಮೈದಾ ಹಿಟ್ಟಲ್ಲಿ ಮಾಡಿದರೂ ಅಷ್ಟು ಇಷ್ಟ ಆಗೋದಿಲ್ಲ, ಬರೀ ಗೋಧಿ ಹಿಟ್ಟಲ್ಲಿ ಮಾಡಿದ್ರೂ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಪೂರಿ ಹಿಟ್ಟು ಸಿಗುತ್ತೆ, ಅದ್ರಲ್ಲಿ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಹಿಟ್ಟಿಲ್ಲ, ಅದು ಖಾಲಿ ಆಗಿದೆ ಅಂತ ಅಂದಾಗ ನಾನು ಈ ರೀತಿ ಮಾಡ್ತೀನಿ. ಅಂದರೆ ಚಿರೋಟಿ ರವೆ ಮತ್ತು ಗೋಧಿ, ಮೈದಾ ಹಿಟ್ಟು ಇಷ್ಟನ್ನು ಕೂಡ ಮಿಕ್ಸ್ ಮಾಡಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ.
ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ವಿಡಿಯೋದಲ್ಲಿ ಸ್ವಲ್ಪ ಡಲ್ ಆಗಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ಬ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ನಮ್ಮದು ರಿಲೇಟಿವ್ದು ಒಬ್ರದ್ದು ಮದುವೆ ಇತ್ತು, ಹಾಗಾಗಿ ನಾವು ರೆಡಿಯಾಗಿ ಹೊರಟಿದ್ದೀವಿ. ನಾವೇ ಮೂರು ಜನ ಹೋಗ್ತಾ ಇರೋದು. ನನ್ನ ಹಸ್ಬೆಂಡ್ ಸ್ವಲ್ಪ ದೂರದವರೆಗೂ ಬಂದು ಡ್ರಾಪ್ ಮಾಡಿ ಬರ್ತಾರೆ. ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಹಿಟಾಚಿ ಎಲ್ಲ ಬಂದಿದೆ, ತೋಟದ ಹತ್ರ ಕೆಲಸ ಮಾಡಿಸ್ತಾ ಇದ್ದಾರೆ, ಹಾಗಾಗಿ ಅವ್ರು ಬರೋದಿಲ್ಲ, ನಾವೇ ಹೋಗಿ ಬರ್ತೀವಿ ಅಲ್ವಾ ಲಡ್ಡು? ನಿತ್ಯನ ವೇಟ್ ಮಾಡ್ತಾ ಇದ್ದೀವಿ. ಇವಾಗ ಎಲ್ಲರೂ ಕೂಡ ಹೊರಟು ಬಸ್ಸಿಗೆ ಹೋಗಿ ವಾಪಸ್ ಸಂಜೆ ಅಷ್ಟರಲ್ಲಿ ವಾಪಸ್ ಬರ್ತೀವಿ.
ಮದುವೆ ಮುಗಿಸ್ಕೊಂಡು ಅಲ್ಲಿಂದ ಅಮ್ಮನ ಮನೆಗೆ ಹೋದ್ವಿ. ಅಂದರೆ ಅಲ್ಲೇ ಹತ್ರ ಇದ್ದಿದ್ದು ಚೌಟ್ರಿ, ಅಮ್ಮನೂರಿಗೆ ಒಂದು ಸ್ವಲ್ಪ ದೂರದಲ್ಲಿತ್ತು. ಹಾಗಾಗಿ ಅಲ್ಲಿಗೆ ಬಂದು ಸಂಜೆ ಒಂದು ನಾಲ್ಕು ಗಂಟೆವರೆಗೂ ಇದ್ದು ಹೊರಟ್ವಿ. ನಾಲ್ಕು ಗಂಟೆಗೆ ಹೊರಟ್ರೆ ಬಸ್ ಸಿಕ್ಕಿದ್ರೆ ಕರೆಕ್ಟಾಗಿ ಒನ್ ಅವರ್ ಜರ್ನಿ ಅಷ್ಟೇ, ಐದು ಗಂಟೆ ಅಷ್ಟರಲ್ಲೆಲ್ಲ ನಮ್ಮೂರಿಗೆ ಬರ್ಬೋದು ಅಂದ್ಕೊಂಡು ಬಂದ್ವಿ. ಆದರೆ ಬೆಳಗ್ಗೆ ಹೋಗ್ಬೇಕಾದ್ರೂ ಒನ್ ಅವರ್ ಮೇಲೆ ವೆಯ್ಟ್ ಮಾಡಿದ್ದೀವಿ.
ಲಹಾರಿ ಎತ್ಕೊಂಡು ಹೋಗ್ತಲ್ಲ ಕರವ.
ನಮ್ದು ಇಲ್ಲಿ ತೋಟ ಹತ್ರ ದನಗಳು ಸಾಕೋದಕ್ಕೆ ಅಷ್ಟೊಂದೇನು ಕಷ್ಟ ಅಂತ ಅನ್ಸೋದಿಲ್ಲ. ಅಮ್ಮ ಈ ಕರು ನಮಗೇನೆ ಹೊಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಏನಕ್ಕೆ ಬಾ ಸಾಕು, ಊರಿಗೆ ಹೋಗೋಣ ಬಾ, ಲೇಟ್ ಆಯ್ತು. ಇಲ್ಲೇ ಇರೋಣ, ಊರಿಗೆ ಹೋಗೋಣ ಲಹರಿ.
ಇಲ್ಲ ಇಲ್ಲ ಇಡಲ್ಲ.
ಇಲ್ಲೇ ಇರೋಣ. ಮತ್ತೆ ಮದ್ವೆಗೆ ಹೋಗೋಣ, ಮದ್ವೆಗೆ ಹೋಗೋಣ ಮತ್ತೆ.
ನಮ್ಮದು ಮನೆ ಹಿಂದೆನೇ ತೋಟ ಎಲ್ಲ ಇರೋದ್ರಿಂದ ಕರುಗಳನ್ನ ಅಲ್ಲಿ ಕಟ್ಟಿ ಮೇಯಿಸ್ಬೋದು, ಅಷ್ಟೊಂದೇನು ಕಷ್ಟ ಅಂತ ನಮಗೆ ಅನಿಸೋದಿಲ್ಲ. ಆದರೆ ಅಮ್ಮಂದು ಸ್ವಲ್ಪ ತೋಟ ದೂರ ಇದೆ, ಹಾಗಾಗಿ ಕರುಗಳನ್ನ ಹೊಡ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ, ಮನೇಲಿ ಕಟ್ಟಿ ಬಗ್ಗೆಲ್ಲ ಅದು ನೋಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅಮ್ಮ ತೋಟಕ್ಕೆ ಹೋಗ್ತಾರಲ್ಲ, ಹಾಗಾಗಿ ದೊಡ್ಡಮ್ಮ ನೋಡ್ಬೋದು ಎಲ್ಲಿಗೆ ಹತ್ತಿದ್ದಾರೆ ಅಂತ. ಎಳ್ಳಿ ಮರದ ಮೇಲೆ ಹಿತ್ಲವ್ರೆ ಬಳ್ಳಿ ಹಬ್ಬಿದೆ. ಇದನ್ನು ಚಪ್ರದ ಅವರೆಕಾಯಿ ಅಂತೇನೋ ಅಂತಾರೆ, ಹಿತ್ಲವರೆಕಾಯಿ ಅಂತ ನಮ್ಮ ಕಡೆ ಅಂತಾರೆ. ಅದು ದೊಡ್ಡಮ್ಮನೆ ಹಾಕಿದ್ದಂತೆ ಬಳ್ಳಿ, ಚೆನ್ನಾಗಿ ಹಬ್ಬಿತ್ತು. ಮತ್ತು ಅಲ್ಲಿಂದ ನಾವು ಬಸ್ಸಿಗೆಲ್ಲ ವೆಯ್ಟ್ ಮಾಡಿ ಮನೆಗೆ ಬಂದು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಸಾಕು ಅಂತ ಅನ್ನಿಸ್ತಾ ಇತ್ತು. ಎಲ್ಲಿಗಾದ್ರೂ ಹೋಗಿ ಬಂದಾಗ ಅಡುಗೆ ಮಾಡೋಕೆ ಮನಸ್ಸೇ ಇರೋದಿಲ್ಲ. ಅಂದರೆ ಮನೇಲಿದ್ದರೆ ಎಷ್ಟು ಕೆಲಸ ಬೇಕಾದ್ರೂ ಮಾಡ್ಬೋದು, ಹೊರಗಡೆ ಹೋಗಿ ಬಂದಾಗ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಬೇಗ ಆಗುವಂತಹ ಕಾಯಿ ಬಜ್ಜಿ ಮಾಡಿದೆ. ಸಾಂಬಾರು ರೆಡಿ ಆಯಿತು. ಹಾಗೆ ಒಂದು ಹಣ್ಣು ಕೂಡ ಇತ್ತು, ಕೆಕ್ಕಿಕ್ರೆ ಹಣ್ಣು ಅಂತ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ಇದು ನನಗೆ ಗೊತ್ತಿಲ್ಲ, ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ. ನಮ್ಮ ಕಡೆ ಇದನ್ನು ಕೆಕ್ಕಿಕ್ರೆ ಹಣ್ಣು ಅಂತ ಕರೀತಾರೆ. ಬೀಜ ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ಇರುವಂತಹ ಹಣ್ಣಿಗೆ ಬೆಲ್ಲ ಕಾಯಿ ತುರಿ ಬೇಕಾದ್ರೂ ಹಾಕ್ಬೋದು, ಸಕ್ಕರೆ ಕಾಯಿ ತುರಿ ಬೇಕಾದ್ರೂ ಹಾಕ್ಬೋದು. ನನಗೆ ಇದಕ್ಕೆ ಬೆಲ್ಲ ಹಾಕಿದ್ರೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ, ಹಾಗಾಗಿ ಸಕ್ಕರೆ ಮತ್ತು ಕಾಯಿ ತುರಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾದಂತಹ ರಸಾಯನ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಇದು ಕೋಲ್ಡ್ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಸಿಗೋದಿಲ್ಲ, ಯಾವಾಗ ಸಿಗುತ್ತೋ ಅವಾಗ ಇದನ್ನು ತಿಂದ್ಬಿಡ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇದು ಬಾಳೆಹಣ್ಣಿನ ರಸಾಯನ ಎಲ್ಲದಕ್ಕಿಂತನೂ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಾಗೆ ಆನ್ಲೈನಲ್ಲಿ ನಿತ್ಯಾಗ ಒಂದು ನಾಲ್ಕು ಡ್ರೆಸ್ ಬುಕ್ ಮಾಡಿದೆ, ನಾಲ್ಕು ಕೂಡ ನಿನ್ನೆ ಎರಡು ಇವತ್ತೆರಡು ಬಂದಿತ್ತು. ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ, ಯಾವ ಡ್ರೆಸ್ಸಿಗೆ ಎಷ್ಟು ಅಮೌಂಟ್ ಕೊಟ್ಟಿದ್ದೀನಿ, ನಾವು ಕೊಟ್ಟಿರುವಂತಹ ಅಮೌಂಟ್ಗೆ ಡ್ರೆಸ್ ವರ್ತಿದೆಯಾ, ಹೇಗಿದೆ ಅಂತ ಅದನ್ನು ಸಪ್ರೇಟ್ ವೀಡಿಯೋ ಮಾಡಾಕಿದ್ದೀನಿ. ಬೇಕಾದರೆ ನೀವು ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ. ಹಾಗೆ ಅಮ್ಮ ನಮಗೆ ಅಂತ ಬೆಣ್ಣೆ ಕೊಟ್ಟು ಕಳಿಸಿದ್ರು. ಲಡ್ಡುಗೆ ಸಿಕ್ಕಾಪಟ್ಟೆ ಇಷ್ಟ ಬೆಣ್ಣೆ, ಅಂದರೆ ಬೆಣ್ಣೆ ತುಪ್ಪ ಎಲ್ಲದೂ ಕೂಡ. ನಮ್ಮ ಹಸುವಿನಲ್ಲಿ ಅಷ್ಟೊಂದೇನು ಬೆಣ್ಣೆ ಬರೋದಿಲ್ಲ, ನಾಟಿ ಹಸುಗಳಾದರೆ ಚೆನ್ನಾಗಿ ಬರುತ್ತೆ. ಹಾಗೆ ಅಮ್ಮ ಬೆಣ್ಣೆ ಎಲ್ಲ ಇಟ್ಟು ರೆಡಿ ಮಾಡಿ ಕೊಟ್ಟು ಕಳಿಸ್ತಾರೆ. ಒಂದೊಂದು ಸಲ ಅವರೇ ತುಪ್ಪ ಕಾಯಿಸಿ ಕೊಡ್ತಾರೆ, ಇಲ್ಲಾಂದರೆ ನಾ ನೀನೇ ಕಾಯಿಸ್ಕೊ ಅಂತ ನನಗೇನೇ ಟೈಮ್ ಇಲ್ಲ ಅಂದಾಗ ಕೊಟ್ಟು ಕಳಿಸ್ತಾರೆ. ನಾನಿಲ್ಲಿ ಈರುಳ್ಳಿ ಖಾರ ಮಾಡ್ತಾಯಿದ್ದೀನಿ. ರೆಸಿಪಿ ಏನು ಡೀಟೇಲಾಗಿ ಹೇಳೋದಿಲ್ಲ, ಯಾಕೆಂದರೆ ಒಂದು ಎರಡು ಸಲ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ ಯಾವ ಥರ ಖಾರ ಮಾಡೋದು ಅಂತ. ತುಂಬ ಚೆನ್ನಾಗಿರುತ್ತೆ. ದೋಸೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಕೂಡ ಇದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ದೋಸೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಅಕ್ಕಿ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ಬೆಳಗಿನ ತಿಂಡಿ ಕೂಡ ರೆಡಿ ಆಯಿತು. ಖಾರ ಮಾಡಿದೆ ಅಷ್ಟೇ. ದೋಸೆ ಬ್ಯಾಟರ್ ಅಮ್ಮನೇ ರೆಡಿ ಮಾಡಿ ಕೊಟ್ಟು ಕಳಿಸಿದ್ರು. ತುಪ್ಪ ಕಾಯಿಸಿದ್ದೆ. ಇದು ತುಪ್ಪ ಕಾಸಿ ಅಂತ ಅಂತಾರೆ ನಮ್ಮ ಕಡೆ. ಲಾಸ್ಟಿಗೆ ಉಳ್ಕೊಳ್ಳುತ್ತಲ್ಲ, ಅದನ್ನು ವೇಸ್ಟ್ ಮಾಡೋದಿಲ್ಲ. ಅದನ್ನು ಸಾಂಬಾರ್ಗಾದ್ರೂ ಆಯಿತು ಅಥವಾ ಈ ರೀತಿ ಖಾರ ಮಾಡಿದಾಗಾದ್ರೂ ಆಯಿತು, ಹಾಕಿದರೆ ಟೇಸ್ಟ್ ಇನ್ನೂ ಡಬಲ್ ಆಗುತ್ತೆ. ಬೆಣ್ಣೆ ದೋಸೆ ಬೇಕು ಅಂತ ಅಂದರು. ಹಾಗಾಗಿ ತುಪ್ಪ ಕಾಯಿಸುವಾಗ ಸ್ವಲ್ಪ ಬೆಣ್ಣೆಯನ್ನು ತೆಗೆದಿಟ್ಟಿದ್ದೆ. ಅವ್ರಿಗೆ ಇವಾಗ ಬೆಣ್ಣೆ ದೋಸೆ ಮಾಡಿಕೊಡ್ತಾ ಇದ್ದೀನಿ. ಲಡ್ಡುಗೆ ಬೆಣ್ಣೆ ದೋಸೆ ಮಾಡಿಕೊಟ್ರು ಅದ್ರ ಜೊತೆಗೆ ತುಪ್ಪ ಇರಬೇಕು, ಅಷ್ಟು ಇಷ್ಟ ಲಡ್ಡುಗೆ. ಏನಕ್ಕಾದ್ರೂ ಅಮ್ಮ ತುಪ್ಪ ಹಾಕ್ತೀಯಾ, ನಾನು ತುಪ್ಪ ತಿಂತೀನಿ ಅಂತ ಕೇಳ್ತಾಳೆ. ತಿಂಡಿ ಮಾಡಿಕೊಟ್ಟೆ.
Hi friends, good morning. ನೆನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನೆ ಅಮ್ಮನ ಮನೆಗೆ ಹೋಗಿ ಮದುವೆ ಮುಗಿಸ್ಕೊಂಡು ಬಂದ್ವಿ. ಅಮ್ಮ ದೋಸೆ ಬ್ಯಾಟರ್ ಎಲ್ಲ ಕುಟ್ಕೊಳ್ಸಿದ್ರು. ಹಾಗಾಗಿ ಅದಕ್ಕೇನೆ ಖಾರ ಮಾಡಿ, ಈರುಳ್ಳಿ ಖಾರ ತುಂಬ ಚೆನ್ನಾಗಿರುತ್ತೆ. ಅಂದರೆ ಚಟ್ನಿ ಪಲ್ಯ ಏನೂ ಮಾಡೋಕ್ಕಾಗಲ್ಲ ಅಂತಂದಾಗ ಇದನ್ನು ಮಾಡಬಹುದು. ಇವಾಗ ಕೆಲವರಿಗೆ ಚಟ್ನಿ ಮಾಡಿದರೆ ಇಷ್ಟ ಆಗೋದಿಲ್ಲ, ಪಲ್ಯ ಬೇಕೇ ಬೇಕು. ಕೆಲವರಿಗೆ ಪಲ್ಯ ಮಾಡಿದರೆ ಚಟ್ನಿನೂ ಬೇಕು. ಇವಾಗ ಸ್ವಲ್ಪ ಇರುತ್ತೆ, ಎರಡೂ ಮಾಡೋಕ್ಕಾಗಲ್ಲ ಅಂತ ಅಂದಾಗ ಈ ಖಾರ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಣ್ಣೆ ಕೊಟ್ಟು ಕಳಿಸಿದ್ರು, ತುಪ್ಪ ಕಾಯಿಸಿ ಅದರಲ್ಲೇ ಖಾರ ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ಹಾಗೆ ಬತ್ತಿ ಹೊಸ್ತಿರೋದು ತುಂಬ ದಿನದಿಂದ ಹಾಗೇನೇ ಇತ್ತು. ಇವಾಗ ಎಣ್ಣೆಲಿ ಹಾಕಿ ಕುದಿಸಿಟ್ಕೊಂಡ್ರೆ ತುಂಬ ದಿನದವರೆಗೂ ಬರುತ್ತೆ. ಯಾವ ರೀತಿಯಾಗಿ ಕುದಿಸೋದು ಅಂತ ಈಗ ತೋರಿಸ್ತೀನಿ. ಅಂತೂ ಇವತ್ತೊಂದಿನ ಉಳ್ಕೊಳ್ರಿ, ನಾಳೆ ಹೋಗ್ರಂತೆ ಅಂತ ಹೇಳ್ತಾ ಇದ್ರು. ಸಿಕ್ಕಾಪಟ್ಟೆ ಕೆಲಸ ಆಯಿತು, ಅಂದರೆ ಕೆಲಸದವ್ರು ಬರ್ತಾಯಿದ್ರು ತೋಟದ ಕೆಲಸ ಮಾಡೋದಕ್ಕೆ. ಹಾಗಾಗಿ ನೆನ್ನೆ ಉಳ್ಕೊಳ್ಳೋದಕ್ಕಾಗಲಿಲ್ಲ. ಅಮ್ಮ ಅದಕ್ಕೋಸ್ಕರ ಹೋಗಿ ಮುಂಜಾನೆ ದೋಸೆ ಮಾಡಿಕೊಡು ಅಂತ ಹಿಟ್ಟೆಲ್ಲ ಕೊಟ್ಟಿದ್ರು. ಹೋದ ತಕ್ಷಣ ಅಡುಗೆ ಮಾಡೋದಕ್ಕಾಗೋದಿಲ್ಲ ಅಂತ, ಅದು ಬೆಳಗ್ಗೆಗಾಗುತ್ತೆ ಅಂತ ನಾನು ನೈಟ್ ಅಡುಗೆ ಮಾಡಿದ್ದೆ. ಹಾಗಾಗಿ ದೋಸೆನ ಇವಾಗ ಮಾಡ್ತಾಯಿದ್ದೀನಿ.
ನಾನು ದೇವರಿಗೆ ಬತ್ತಿ ಎಲ್ಲ ಅಂಗಡೀಲಿ ರೆಡಿ ತರೋದಿಲ್ಲ, ನನಗೆ ನಾನು ಮಾಡಿದ್ರೇ ಸಮಾಧಾನ ಆಗೋದು. ಬತ್ತಿ ಎಲ್ಲ ರೆಡಿ ಮಾಡೋದು ಯಾವ ರೀತಿಯಾಗಿ ಅಂತ ನನ್ನ ವ್ಲಾಗಲ್ಲಿ ತೋರಿಸಿದ್ದೀನಿ, ಬೇಕಾದರೆ ನೀವು ಚೆಕ್ ಮಾಡಬಹುದು. ಹಳೆ ಬತ್ತಿ ಇತ್ತು, ಅದು ಖಾಲಿ ಆಗಲಿ ಅಂತ ಸುಮ್ಮನೆ ಇದ್ದೆ. ಇವಾಗ ಖಾಲಿ ಆಗೋದಕ್ಕೆ ಬಂದಿತ್ತು, ಇನ್ನೊಂದು ಎರಡು ಮೂರು ದಿನ ಆಗುವಷ್ಟಿದೆ ಅಷ್ಟೇ. ಹಾಗಾಗಿ ಇವಾಗ ಬತ್ತಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೀಪದ ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ದಿ ಅಂದರೆ ದೀಪ ಹಚ್ಚುವಂತಹ ಎಣ್ಣೆಯನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಹರಳೆಣ್ಣೆನೂ ಕೂಡ ಹಾಕಿದ್ದೀನಿ. ಇವಾಗ ಬತ್ತಿ ಎಲ್ಲ ಹಾಕಿ ಚೆನ್ನಾಗಿ ನೆನೆಸ್ಕೊಳ್ತೀನಿ. ಕುದಿಸೋದಿಲ್ಲ, ಅಂದರೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಗ್ಯಾಸ್ ಆಫ್ ಮಾಡಿದ್ದೀನಿ. ಅದಕ್ಕೆ ಇವಾಗ ಎಣ್ಣೆ ಬಿಸಿ ಇದ್ದಾಗಲೇ ಬತ್ತಿ ಎಲ್ಲ ಹಾಕಿ ಅದ್ದುತ್ತೀನಿ. ಈ ರೀತಿ ಮಾಡೋದ್ರಿಂದ ಹತ್ತಿ ಅರಳೋದಿಲ್ಲ, ಅಂದರೆ ಬತ್ತಿ ಓಪನ್ ಆಗೋದಿಲ್ಲ. ಹಾಗೆ ಎಣ್ಣೆ ಕೂಡ ದೀಪಕ್ಕೆ ಹಾಕ್ತೀವಲ್ಲ, ಆವಾಗ ಸ್ವಲ್ಪ ಎಣ್ಣೆ ಹಾಕಿದ್ರೂ ತುಂಬ ಹೊತ್ತು ಉರಿಯುತ್ತೆ. ಇವಾಗ ಬತ್ತಿ ಎಲ್ಲ ರೆಡಿ ಮಾಡಿಕೊಂಡೆ. ನನ್ನ ಇವತ್ತಿನ ಪುಟಾಣಿ ವ್ಲಾಗ್ ಇದಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. Thank you.